ನಮಸ್ತೆ, ನಾನು ಎಸ್ ಕೆ ಕುಪ್ಪಸ್ತ್, Vivekananda Yoga Vignan Kendra Bagalkot ಯಿಂದ ಮಾತಾಡ್ತಾ ಇದ್ದೀನಿ. ಒಂದು ಸಲ ನಮ್ಮದು ಯೋಗ ಕ್ಲಾಸ್ಗಳಲ್ಲಿ ಸಮ್ಮರ್ ಕ್ಯಾಂಪ್ ನಡೀತಾ ಇತ್ತು, ಮೇ ಸುಮಾರು ಹೊತ್ತಿಗೆ. ಸಾಕಷ್ಟು ಜನ ಸಣ್ಣ ಸಣ್ಣ ಮಕ್ಕಳಿದ್ದರು, ವಿದ್ಯಾರ್ಥಿಗಳೆಲ್ಲ ಇದ್ದರು. ಆ ಸಮ್ಮರ್ ಕ್ಯಾಂಪ್ ನಡೀತಿರ್ಬೇಕಾದ್ರೆ ಒಬ್ಬರು ಹೆಣ್ಮಕ್ಳು ತನ್ನ ಮಗುವನ್ನು ಕರ್ಕೊಂಡು ಬಂದ್ಲು ಕ್ಲಾಸಿಗೆ. ಸರ್, ಇವಾಗ ಕ್ಲಾಸಿಗೆ ಸೇರಿಸ್ತೀನಿ ನಾನು. ಅಡ್ಡಿಲ್ಲ, ಸೇರಿಸ್ರಿ ಅಂದೆ ನಾನು. ಇಲ್ಲ, ಒಂದೊಂದು ಸಮಸ್ಯೆ ಇದೆ ಸರ್. ಏನಪ್ಪ ಸಮಸ್ಯೆ? ಇಲ್ಲ, ಅವನಿಗೆ ಮಾತುಗಳು ಸರಿ ಬರಲ್ಲ, ತೊದಲಿಸ್ತಾನೆ, ಕು ಉಗ್ಗುವಿಕೆ ಐತಿ ಅಂತ, ಅದಕ್ಕೆ ಅದು ಸರಿ ಆಗ್ಬೋದಾ ನಾನು? ಆಯಿತು, ಸೇರಿಸಿ ಸೇರಿಸ್ರಿ, ಪ್ರಯತ್ನ ಮಾಡುವ ಅಂತ ಹೇಳಿದೆ ನಾನು. ಅದ್ರ ಜೊತೆಗೆ ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದೆ. ನೀವೇನು ಮಾಡ್ತೀರಿ, ನಿಮ್ಮ ಕೆಲಸ ಏನಿದೆ ಅಂತ. ಆ ಹೆಣ್ಮಗಳು ಹೇಳಿದ್ಲು, ನಾನು ಒಂದು ಕಾಲೇಜಿನಲ್ಲಿ ಲೆಕ್ಚರರ್ ಇದ್ದೀನಿ ಅಂತ. ನಿಮ್ಮ ಮನೆಯವರು ಏನು ಮಾಡ್ತಾರೆ? ನಮ್ಮ ಮನೆಯವರು is A software engineer. ಮತ್ತು ಮನೆಯಲ್ಲಿ ಮತ್ತೆ ಯಾರು ಇರ್ತೀರಿ? ನಾವಿಬ್ಬರೇ, ಮತ್ತು ಮಗ ಇದ್ದಾನೆ. ನೀವು ಕೆಲಸಕ್ಕೆ ಹೋಗ್ಬೇಕಾತಪ್ಪ ಅಂದರೆ ಸೊ ಮಗುವನ್ನು ಹೇಗೆ ಎಲ್ಲಿ ಬಿಟ್ಟು ಹೋಗ್ತೀರಿ ನೀವು? ಹಾಂ, ಸೊ ಸಣ್ಣ ಮಗು ಇದ್ದಾಗಿನಿಂದನೇ ಸೊ ಕೆಲಸಕ್ಕೆ ಹೋಗ್ಬೇಕಾದ್ರೆ ಮಗುವನ್ನು ಒಂದು ಮನೆಯೊಳಗೆ ರೂಮ್ನಲ್ಲೇ ಅಥವಾ ಮನೆಯೊಳಗೆ ಇಟ್ಬಿಟ್ಟು ಇವರು ಕಿಲಿ ಹಾಕ್ಕೊಂಡು ಹೋಗ್ತಿದ್ರು, ಕಿಲಿ ಹಾಕ್ಕೊಂಡು ಹೋಗ್ತಿದ್ರು ಪರಿಸ್ಥಿತಿ. ಆಮೇಲೆ ಸ್ವಲ್ಪ ದೊಡ್ಡ ಆದ ನಂತರ ಶಾಲೆಗೆ ಹೋದ್ರೆ ಸೇರಿಸಿದ್ರು, ಆಮೇಲೆ ಬೇರೆ. ಬಟ್ ಸಣ್ಣವನಿದ್ದಾಗ ಇನ್ನೂ ಶಾಲೆಗೆ ಸೇರ್ಸೋಕ್ಕಿಂತ ಮೊದಲೇ ಸೊ ಮನೆಯೊಳಗೆ ಬಿಟ್ಟು ಕೀಲಿ ಹಾಕ್ಕೊಂಡು ಹೋಗ್ಬೇಕಾಗ್ತಿತ್ತು. ಆಯಿತು, ಅಡ್ಡಿಲ್ಲ. ನಾನು ಹೇಳಿದೆ ಅವ್ರಿಗೆ, ಇದು ಹೆಂಗಪ್ಪ ಅಂದರೆ ಪರಿಸ್ಥಿತಿ, ಒಬ್ಬ ಕೈದಿಯನ್ನು ಯಾರು ಸಂಪರ್ಕಕ್ಕೆ ಇರಲಾರ್ದಂಗೆ ಒಂದು ಜೈಲಿನಲ್ಲಿ ಒಂದು ರೂಮ್ನಲ್ಲಿ ಕೂಡಿ ಹಾಕಿದರೆ ಅದು ಮರಣದಂಡನೆಗಿಂತ ದೊಡ್ಡ ಶಿಕ್ಷೆ ಅಂತ ಹೇಳೋದು. ಸೋಲ್ ಕನ್ಫೈನ್ಮೆಂಟ್ ಅಂತಾರೆ ಅದಕ್ಕೆ ಅಂತಾರೆ. ಆ ಥರ ಮಕ್ಕಳು ಸಹಿತ, ಮಗುವಿಗೂ ಮನಸ್ಸಿದೆ ಅಂತ ಹೇಳೋದು ನಾವು. ಮಕ್ಕಳಿಗೂ ಮನಸ್ಸಿದೆ, ಮನಸ್ಸಿದೆ. ಯಾವ ವಯಸ್ಸಿನಲ್ಲಿ ಪಾಲಕರದ ಆರೈಕೆ ಬೇಕಾಗಿರುತ್ತೆ, ಪ್ರೀತಿ ಪ್ರೇಮ ಬೇಕಾಗಿರುತ್ತೆ, ಆ ಸಂದರ್ಭದಲ್ಲಿ ನಾವು ಮನೆಯೊಳಗೆ ಬಿಟ್ಟು ಸೊ ಲಾಕ್ ಮಾಡ್ಕೊಂಡು ನಾವು ಹೋದರೆ ಸೊ ಅದರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಅವಕಾಶನೇ ಇಲ್ಲ, ಅವಕಾಶನೇ ಇಲ್ಲ. ಎಷ್ಟೋ ಸಲ ಸೊ ಒಂದೇ ಮನೆಯಲ್ಲಿ ಇರೋದ್ರಿಂದ, ಮನೆಯಲ್ಲಿ ತಾನೊಬ್ಬನೇ ತಾನೊಂದೇ ಇರೋದ್ರಿಂದ ಒಂಥರ ಭಯ ನಿರ್ಮಾಣ ಆಗುತ್ತೆ, ಹೆದರಿಕೆ ನಿರ್ಮಾಣ ಆಗುತ್ತೆ. ಆದ್ದರಿಂದ ಮಾತುಗಳು ಹೋಗ್ಬಿಡುತ್ತೆ, ಮಾತುಗಳು ಹೋಗ್ಬಿಡುತ್ತೆ. ಮಾತಾಡಬೇಕಾದ್ರೆ ವ್ಯಕ್ತಿ ಹೆದರ್ತಾನೆ, ಹೆದರ್ತಾನೆ. The root cause of the problem. So ತೊದಲುವಿಕೆಗೆ ಇದು ಒಂದು ಕಾರಣ, ಮೂಲ ಕಾರಣ ಇದು ಒಂದು ಕಾರಣ, ಭಯ, ಭಯ. ಮತ್ತು ಯಾವ ವಯಸ್ಸಿನಲ್ಲಿ ಪಾಲಕರ ಆರೈಕೆ ಬೇಕಾಗಿತ್ತೋ ಆ ಆರೈಕೆ ಸಿಕ್ಕಿಲ್ಲ, ಸಿಕ್ಕಿಲ್ಲ. ಪ್ರೀತಿಯಿಂದ ವಂಚಿತವಾದಂಥ ಮಗು, ಮಗು.
ಆಯ್ತು, ಅಡ್ಡಿಲ್ಲ ಬಿಡ್ರಿ ಅಂತ ಹೇಳಿ. ಸೊ ನಮ್ಮದೇನು ಸಮರ್ ಕ್ಯಾಂಪ್ ನಡೀತಾ ಇತ್ತು. ಸಮರ್ ಕ್ಯಾಂಪ್ ನಮ್ಮದು ಮಗಳು ಮತ್ತು ಉಳಿದವರೆಲ್ಲ ನಮ್ಮದು ಮನೆಯೊಳಗಿದ್ದವ್ರು ನಡೆಸ್ತಾ ಇದ್ದರು. ಅವ್ರಿಗೆ ಹೇಳಿದೆ ನಾನು, ಸೊ ಈ ಮಗುವಿಗೆ ಎಷ್ಟು ಸಾಧ್ಯ ಇದೆ ಅಷ್ಟು ಸ್ಟೇಜ್ ಮೇಲೆ ಕರಿಬೇಕು, ದಿವಸ ಒಂದು ಕತೆ ಹೇಳೋದು ಅಥವಾ ಹಾಡು ಹೇಳಲಿಕ್ಕೆ ಅವನಿಗೆ ಪ್ರೋತ್ಸಾಹ ಕೊಡಬೇಕು, ಪ್ರೇರಣೆ ಪ್ರೇರಣೆ ಕೊಡಬೇಕು. ಅಂದರೆ ಒಂಥರ ಧೈರ್ಯ ನಿರ್ಮಾಣ ಆಗಬೇಕು, ಭಯ ನಿವಾರಣೆ ಆಗಬೇಕು. ಎಲ್ಲರ ಎದುರಿಗೆ, ಉಳಿದ ಹುಡುಗರ ಎದುರಿಗೆ ಅವನ ಧೈರ್ಯದಿಂದ he has to express his feelings, ತನ್ನ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡಬೇಕು. ಜೊತೆ ಜೊತೆಗೆ ಕೆಲವು ವಾಯ್ಸ್ ಥೆರಪಿ ಹೇಳ್ತೀವಿ ನಾವು, ಸೊ ಧ್ವನಿಗೆ ಕೊಡ್ತಕ್ಕಂಥ ಚಿಕಿತ್ಸೆಗಳು. ಸೊ ಪ್ರಾಣಾಯಾಮದಲ್ಲಿ ಭಾಗಗಳು ಪ್ರಣವ, ಅಕಾರ, ಉಕಾರ, ಮಕಾರ, ಓಂಕಾರ, ಇದನ್ನು ಬಾಯ್ಬಿಟ್ಟು ಜೋರಾಗಿ ಹೇಳಿಸ್ಲಿಕ್ಕೆ ಹಚ್ಚೋದು ಹೇಳ್ಕೊಡೋದು. ಆವಾಗ ನಮ್ಮದು ಸಮರ್ ಕ್ಯಾಂಪ್ ಮುಗಿಯುವ ಹೊತ್ತಿಗೆ ಸರಿಯಾಗಿ ಆ ಹುಡುಗನಲ್ಲಿ ಒಂದು ಕ್ರಿಯಾಶೀಲತೆ ಬೆಳೀತು, ಆ್ಯಕ್ಟಿವ್ನೆಸ್ ಬೆಳೀತು. ಸೊ ಅವನು ಎಲ್ಲ ಹಾಗೇನೂ ಸಹಿತ ಅದೇ ಥರ ಶ್ಲೋಕಗಳನ್ನು ಹೇಳೋದಿರ್ಬೋದು, ಧೈರ್ಯದಿಂದ ಕಥೆಗಳನ್ನು ಹೇಳೋದಿರ್ಬೋದು, ಹಾಡು ಹೇಳೋದಿರ್ಬೋದು, ಅದರಿಂದ ಪರಿವರ್ತನೆ ಆಗ್ಬಿಡುತ್ತು. ಅದಕ್ಕೆ ಮೂಲ ಕಾರಣ ಭಯವನ್ನು ನಿವಾರಣೆ ಮಾಡಿದಾಗ ತೊದಲುವಿಕೆ ತನ್ಪಾಡಿ ತನ್ನ ಕಮ್ಮಿ ಆಗುತ್ತೆ. ಎಲ್ಲಿ ಸಬ್ಕಾನ್ಷಿಯಸ್ ಮೈಂಡ್, ಸುಪ್ತ ಮನಸ್ಸಿನಲ್ಲಿ ಇದು ಕೂತಿರುತ್ತೆ, ಭಯ ಇರ್ಬೋದು, ಪ್ರೀತಿಯ ಕೊರತೆ ಇರ್ಬೋದು. ಇದನ್ನು ಯಾವಾಗ ನಾವು ವಾಪಸ್ ಕೊಡ್ತೀವಿ ಆವಾಗ ಸಮಸ್ಯೆ ನಿವಾರಣೆ ಆಗುತ್ತೆ. ಧನ್ಯವಾದಗಳು. ನಮ್ಮದು Vivekananda Yoga Vigyan Kendra Bagalkot ಯಿಂದ ನಿರಂತರ ಯೋಗಗಳು ನಡೆಯುತ್ತೆ, ಇನ್ಕ್ಲೂಡಿಂಗ್ ವಾಯ್ಸ್ ಥೆರಪಿ. ಇಂಥ ಸಮಸ್ಯೆಗಳಿದ್ದವ್ರಿಗೆ ಸೊ ಅದು ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ನಡೆಯುತ್ತೆ. ನಮ್ಮದು ನಿರಂತರ ಯೋಗ ವರ್ಗಗಳಲ್ಲಿ ಭಾಗವಹಿಸಿ. ಧನ್ಯವಾದಗಳು.